ಇದು ಪಬ್ಲಿಕ್ಕೋಸ್ಕರ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಾನು ನಿಮಗೋಸ್ಕರ ಯಾವ ಕಾರ್ಯಕ್ರಮ ಮಾಡಿಕೊಡ್ಬೇಕು? ಎಸ್, ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ರೈಟ್ ನ್ಯೂಸ್. ಎಂದಿನಂತೆ ನಾನು ಶ್ರೀ. ಎರಡು ಸಾವಿರದ ಇಪ್ಪತ್ತ್ಮೂರು ಮುಗೀತು, ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಕಾಲಿಡ್ತಾ ಇದ್ದೀವಿ. ಎರಡು ಸಾವಿರದ ಇಪ್ಪತ್ತ್ಮೂರು ಆರಂಭ ಆದಾಗ ಏನೇನು ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಿ, ಯಾರ್ಯಾರಿಗೆ ಸಕ್ಸಸ್ ಆಗಿದೆ, ಯಾರ್ಯಾರು ಯಾವ್ಯಾವ ಕೆಲಸಗಳನ್ನ ಆರಂಭ ಮಾಡಿದಿರಿ, ನಮಗೆ ಕಮೆಂಟ್ಸ್ ಕೂಡ ಮಾಡಿ ಹೇಳ್ಬೋದು. ಎಲ್ಲಿ ಹೌದು ಸರ್, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಾನು ಈ ಥರ ಕೆಲಸಗಳು ಮಾಡಿದ್ದೆ, ಸಕ್ಸಸ್ ಆಯಿತು. ಆದರೆ ಕೆಲವು ಸಲ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಕೆಲಸ ಮಾಡಬೇಕು ಅಂದ್ಕೊಂಡಿದ್ದೆ ಆಗಲಿಲ್ಲ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನೀವು ಆರಂಭ ಮಾಡಬೇಕಾಗಿರುವಂಥ ಕೆಲಸಗಳಾದರೂ ಏನು ಅಂತ. ಯಾಕೆಂದರೆ ಕೆಲವರು ಹೊಸ ವರ್ಷ ಬರಲಿ, ಅವತ್ತಿಂದ ನನ್ನ ಲೈಫ್ ಚೇಂಜ್ ಆಗುತ್ತೆ, ಹೊಸ ವರ್ಷ ಬರಲಿ, ನಾನು ಅವತ್ತಿಂದ ಏನೋ ಒಂದು ಯೋಜನೆಗಳನ್ನು ಹಾಕ್ಕೊಂಡಿರ್ತೀನಿ, ಯೋಜನೆಗಳನ್ನು ಮಾಡಿರ್ತೀನಿ, ಅವತ್ತಿಂದ ಹೊಸ ಕಾರ್ಯಕ್ರಮ ಮಾಡೋಣ ಅಂತ ಅಂದ್ಕೊಂಡಿರ್ತಾರೆ. ಸೊ ಎಲ್ಲರೂ ಕೂಡ ಆಲ್ the ಬೆಸ್ಟನ್ನು ಹೇಳ್ತಾ ಇದ್ದೀನಿ. ಶ್ರದ್ಧೆಯಿಂದ, ನಿಯತ್ತಿಂದ, ಪ್ರಾಮಾಣಿಕತೆಯಿಂದ, ಸಮಯ ಪ್ರಜ್ಞೆಯಿಂದ, ಹಾಗೆ ಸಮಯನ ಉಳಿಸ್ಕೊಂಡು ಕಷ್ಟಪಡೋದ್ರಿಂದ ಹಾರ್ಡ್ ವರ್ಕು ಮತ್ತು ಸ್ಮಾರ್ಟ್ ವರ್ಕು ಎರಡೂ ಕೂಡ ಇದ್ದರೆ ಖಂಡಿತವಾಗ್ಲೂ ಸಕ್ಸಸ್ ಸಿಕ್ಕೇ ಸಿಗುತ್ತೆ. ಹಾಗೆ ನಾನು ಎಲ್ಲರೂ ಕೂಡ ಕೇಳ್ಕೊಳ್ಳೋದು ಇಷ್ಟೇ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಭ್ರಷ್ಟ ಅಧಿಕಾರಿಗಳೇ ನಿಮ್ಮ ಭ್ರಷ್ಟಾಚಾರವನ್ನು ಕಡಿಮೆ ಮಾಡಿ, ಸುಳ್ಳು ರಾಜಕಾರಣಿಗಳೇ ನಿಮ್ಮ ಸುಳ್ಳನ್ನು ಸ್ವಲ್ಪನಾದರೂ ಕೂಡ ಕಡಿಮೆ ಮಾಡಿ. ಏಕೆಂದರೆ ನಾವು ನಿಮಗೆ ಬೈಯೋದಕ್ಕೆ ನಮಗೂ ಕೂಡ ಇಷ್ಟ ಇಲ್ಲ, ಆದರೂ ಕೂಡ ನೀವು ಬೈಸ್ಕೊಳ್ತಾನೆ ಇರ್ತಾರೆ. ಒಬ್ಬ ಭ್ರಷ್ಟನ ಭ್ರಷ್ಟ ಅಂತಂದರೆ ಅದನ್ನು ರಾಜಕಾರಣಿಗಳು ಸಪೋರ್ಟ್ ಮಾಡ್ತಿರ್ತಾರೆ. ಸೊ ಹಾಗಾಗಿ ರಾಜಕಾರಣಿಗಳಿಗೆ ನಾನು ಹೇಳೋದಿಷ್ಟೇ, ಬದ್ಧತೆಯಿಂದ ಕೆಲಸ ಮಾಡಿ. ನಿಮಗೆ ಓಟ್ ಹಾಕಿರುವಂಥ ಜನಗಳಿಗೆ ದಯವಿಟ್ಟು ಅಷ್ಟು ದೊಡ್ಡ ಮಟ್ಟದ ದ್ರೋಹ ಬಗೆಬೇಡಿ, ದ್ರೋಹ ಬಗೆಬೇಡಿ ದಯವಿಟ್ಟು. ಎಲ್ಲ ರಾಜಕಾರಣಿಗಳಿಗೆ ಹೇಳ್ತಿರೋದು ಅಂದರೆ ಮ್ಯಾಕ್ಸಿಮಮ್ ರಾಜಕಾರಣಿಗಳು, ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಅಂತಲ್ಲ, ಮ್ಯಾಕ್ಸಿಮಮ್ ಇಂಥ ಸುಳ್ಳರು ಭ್ರಷ್ಟರೇ ಇರೋದು. ಇನ್ನು ಅಧಿಕಾರಿಗಳೇ ಸ್ವಲ್ಪ ಮಟ್ಟದಾದರೂ ಭ್ರಷ್ಟಾಚಾರ ಕಡಿಮೆ ಮಾಡಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಇನ್ನು ರೈಟ್ ನ್ಯೂಸಲ್ಲಿ ಯಾವ ಯಾವ ರೀತಿಯ ಕಾರ್ಯಕ್ರಮ ನಿಮಗೆ ಬೇಕು ಅನ್ನೋದು ಕೂಡ ನೀವು ನಮಗೆ ಕಮೆಂಟ್ ಮಾಡಿ, ಅಥವಾ ಫೋನ್ ಕೂಡ ಮಾಡ್ಬೋದು ನನಗೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಿಮ್ಮ ರೈಟ್ ನ್ಯೂಸ್ ಹೇಗೆ ಬರಬೇಕು, ಯಾರನ್ನು ಸಂದರ್ಶನ ಮಾಡಬೇಕು, ಯಾವ ವ್ಯಕ್ತಿ ಸಾಧನೆ ಮಾಡಿದ್ದಾರೆ, ಅಥವಾ ಯಾರು ಸಮಾಜದಲ್ಲಿ ಕಷ್ಟದಲ್ಲಿದ್ದಾರೆ, ಸಮಾಜಕ್ಕೆ ಬೇಕಾದಂಥ ವಿಷಯಗಳಾದರೂ ಏನು, ನಿಮಗೆ ಏನು ಬೇಕು ಕಾರ್ಯಕ್ರಮಗಳು. ಏಕೆಂದರೆ ನಾವು ಬಂದಿರೋದು ಪಬ್ಲಿಕ್ ಸರ್ವಿಸ್ಗೆ ಹೊರತು ಪಾಲಿಟಿಷಿಯನ್ ಸರ್ವಿಸ್ಗಲ್ಲ, ಅಧಿಕಾರಿಗಳ ಸರ್ವಿಸ್ಗಲ್ಲ, ಪಬ್ಲಿಕ್ ಸರ್ವಿಸ್ಗೆ. ಇವತ್ತು I A S, I P S, K A S ಇಂದ ಎಫ್ ಡಿ ಎ ಇಂದ ಹಿಡಿದು I A ಎಸ್ವರೆಗೂ ಕೂಡ, ಪಂಚಾಯತ್ ಮೆಂಬರಿಂದ ಹಿಡಿದು ಪಿ ಎಮ್, ಪಂಚಾಯತ್ ಮೆಂಬರಿಂದ ಹಿಡಿದು ಪಿ ಎಮ್, ಪ್ರೈಮ್ ಮಿನಿಸ್ಟ್ರ್ವರೆಗೂ ಕೂಡ ಬಂದಿರೋದೆಲ್ಲ ಸಾರ್ವಜನಿಕರ ಕೆಲಸಕ್ಕೆ, ಪಬ್ಲಿಕ್ ಸರ್ವಿಸ್ಗೆ ಅಲ್ವಾ. ನಾವು ಕೂಡ ಪಬ್ಲಿಕ್ ಸರ್ವಿಸ್ಗೆ ನಿಂತ್ಕೊಳ್ತೀವಿ. ಹಾಗೆ ನಿಮಗೆ ಯಾವ ರೀತಿ ಕಾರ್ಯಕ್ರಮ ಈ ವರ್ಷ ಬೇಕು, ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಯಾವ ರೀತಿಯ ಕಾರ್ಯಕ್ರಮ ನಮ್ಮಿಂದ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ? ಬರೀ ರಾಜಕೀಯನೇ ಬೇಕಾ, ಅಥವಾ ಸಿನಿಮಾ ಸ್ಟಾರ್ಗಳ ಇಂಟರ್ವ್ಯೂಗಳು ಬೇಕಾ, ಅಥವಾ ಬಡ ಜನಗಳನ್ನು ಅವ್ರ ಕಷ್ಟನ ನಾವು ಸಮಾಜದ ಮುಂದೆ ತಂದು ಅವ್ರಿಗೆ ಪರಿಹರಿಸುವಂಥ ಕೆಲಸಗಳು ನಿಮಗೆ ಬೇಕಾ, ಬರೀ ಇಶ್ಯೂಸ್ಗಳೇ ಮಾತ್ರ ಬೇಕಾ?
ಅಥವಾ ಅವನು ಹಂಗೆ ಹೇಳ್ದ, ಇವನು ಹಿಂಗೆ ಹೇಳ್ದ, ನೀವೇನು ಹೇಳ್ತೀರಾ ಸರ್ ಅಂತ ಈ ಥರದ ಕಾರ್ಯಕ್ರಮಗಳನ್ನ ನೀವು ಎಕ್ಸ್ಪೆಕ್ಟ್ ಮಾಡ್ತೀರಾ? ಅಥವಾ ನಿಮ್ಮ ವಾರ್ಡಲ್ಲಿ, ನಿಮ್ಮ ಮನೆ ಹತ್ರ ಅಥವಾ ನಿಮ್ಮ ಮನೆ ಒಳಗೆ ಮನೆ ಸಂಬಂಧಪಟ್ಟಂಥ ಸಮಸ್ಯೆಗಳ ಬಗ್ಗೆ ನಾವು ದನಿ ಎತ್ತಬೇಕು ಅಂತ ನೀವು ಎಕ್ಸ್ಪೆಕ್ಟ್ ಮಾಡ್ತೀರಾ? ಕಾರ್ಮಿಕರ ಪರವಾಗಿ ನಾವಿರ್ತೀವಿ ಅಂತ ಹೇಳಿ ಕಾರ್ಮಿಕನೇ ಬಗ್ಗು ಬಡಿಯುವಂಥ ಕೆಲವು ಅಧಿಕಾರಿಗಳು ಮತ್ತು ರಾಜಕಾರಣಿಗಳ ವಿರುದ್ಧವೂ ಕೂಡ ನಾವು ನಿಂತ್ಕೊಳ್ತೀವಿ. ಹಾಗೆ ಲಂಚ ಬಾಕರಿದ್ರೆ ಯಾವುದೇ ಕಾರಣಕ್ಕೂ ನಾವು ಲಂಚ ಬಾಕನ ಎಂಟರ್ಟೈನ್ ಮಾಡೋದೇ ಇಲ್ಲ. ಸೊ ಅದನ್ನು ಫಾಲೋಅಪ್ ಸಾರ ಮಾಡಿ ಅಂಥ ಲಂಚ ಬಾಕರಿಗೆ ಅನ್ ನಿಮ್ಮ ಏನು ತೆರಿಗೆ ಹಣವನ್ನು ನುಂಗ್ತಾರೆ ಅಂತಹ ಅಧಿಕಾರಿಗಳಿಗೆ ಶಿಕ್ಷೆ ಕೊಡಿಸುವಂಥ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತೇವೆ. ಅದಕ್ಕೆ ಯಾಕೆಂದರೆ ನಾನು ಈ ವಿಷಯದಲ್ಲಿ ಸುಳ್ಳು ಹೇಳಲ್ಲ. ಯಾಕೆಂದರೆ ನೀವು ನನಗೆ ಓಟ್ ಹಾಕಿಲ್ಲ, ನಾನು ನಿಮಗೆ ಮೋಸ ಮಾಡಲ್ಲ. ನೀವು ನನಗೆ ಸಂಬಳ ಕೊಡ್ತಾ ಇಲ್ಲ, ನಾನು ನಿಮ್ಮ ಹತ್ರ ಭ್ರಷ್ಟಾಚಾರ ಮಾಡಲ್ಲ. ಆದರೆ ಭ್ರಷ್ಟಾಚಾರ ಮಾಡೋರನ್ನ ನಾವು ಸುಮ್ಮನೆ ಅಂತೂ ಬಿಡೋದಿಲ್ಲ. ಯಾವತ್ತಿದ್ರೂ ಕೂಡ ಅವ್ರು ಶಿಕ್ಷೆ ಅಂತೂ ಕೊಡಿಸೇ ಕೊಡಿಸ್ತೀವಿ. ಅದು ನಿಮ್ಮಗಳ ಸಹಾಯ ಸಪೋರ್ಟಿಂದ ಮಾತ್ರ. ಹಾಗೆ ನಿಮ್ಮಲ್ಲಿರುವಂಥ ಒಂದಷ್ಟು ಏನಾದರೂ ಭ್ರಷ್ಟಾಚಾರಗಳು ನಡೀತಾ ಇದ್ದರೆ ನೇರವಾಗಿ ನಮಗೆ ತಲುಪಿಸಿ. ನಿಮ್ಮ ನಿಮ್ಮ ಹೆಸರುಗಳನ್ನ ನಾವು ಗೌಪ್ಯವಾಗಿಡ್ತೀವಿ. ಸೊ ಅದನ್ನು ಪಬ್ಲಿ ಪಬ್ಲಿಕ್ ಮಾಡೋಕ್ಕೋಗಲ್ಲ. ನೊಂದವ್ರು ಯಾರೇ ಆಗಿರ್ಬೋದು, ಸೊ ನಮ್ಮ ರೈಟ್ ನ್ಯೂಸ್ಗೆ ನೀವು ಕಾಲ್ ಮಾಡಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇದು ನೀವೇನು ಹೇಳ್ತಿರೋ, ನೀವು ಯಾವ ಕಾರ್ಯಕ್ರಮ ಹೇಳ್ತಿರೋ ಆ ಕಾರ್ಯಕ್ರಮವನ್ನು ನಾವು ಮುಂದುವರಿಸ್ತೇವೆ. ಆ ಕಾರ್ಯಕ್ರಮ ನಾವು ಯೋಚನೆಗಳನ್ನು ಮಾಡ್ತೇವೆ, ಸಾಧ್ಯವಾದಷ್ಟು, ಎಲ್ಲವೂ ಅಂತೆಲ್ಲ, ಸಾಧ್ಯವಾದಷ್ಟು. ಹಾಗೆ ಸಮಸ್ಯೆಗಳು ಕೂಡ ನೇರವಾಗಿ ನಿಮಗೆ ಕಮೆಂಟ್ ಮಾಡಿ, ನನ್ನ ನಂಬರ್ಗೆ ಕಾಲ್ ಕೂಡ ಮಾಡಿ. ಇದು ಪಬ್ಲಿಕ್ಕೋಸ್ಕರ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಾನು ನಿಮಗೋಸ್ಕರ ಯಾವ ಕಾರ್ಯಕ್ರಮ ಮಾಡಿಕೊಡ್ಬೇಕು, ಖಂಡಿತವಾಗ್ಲೂ ನೀವು ಕೇಳಿದ ಕಾರ್ಯಕ್ರಮ ಮ್ಯಾಕ್ಸಿಮಮ್ಮು ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಖಂಡಿತವಾಗ್ಲೂ ನೀವು ಕೇಳಿದ ಕಾರ್ಯಕ್ರಮ ಮ್ಯಾಕ್ಸಿಮಮ್ಮು ಕೊಡೋದಕ್ಕೆ ಟ್ರೈ ಮಾಡ್ತೀನಿ.
ಇದು wrightnews.